Shantakka, ಒಂದ್ ಈಟ್ ಫೋನ್ ಕೊಡ, ಒಂದು ಫೋನ್ ಹಚ್ಚಿ ಕೊಡ್ತೇನೆ. ಅದೇ ನಮ್ಮೂರ ಇವ ಮಂಜುನಾಥ್ ಡಾಕ್ಟರ್ ಅದನಲ್ಲ, ಅವ್ನ ಕಡೆ ತೋರಿಸ್ಕೊಂಡ್ರೆ ಅಟ್ಟ ಆರಾಮಕತ್ತೇವ. ನನಗೆ ಎಲ್ಲಿ ತೋರಿಸಿ ಸಮಾಧಾನ ಆಗೋದಿಲ್ಲ. ಚಲೋ ಗುಳಿಗೆ ಔಷಧ ಕೊಡ್ತಾನ ಅವ್ನು ಬರೇ, ಗೊತ್ತನ? ಅದಕ್ಕೆ ಅಲ್ಲೇ ಅವ್ನಿಗೊಂದಿಟ್ಟು ಫೋನ್ ಹಚ್ಚಿ ಕೊಡ್ತೇನೆ. ಅವ್ನ ನಂಬರ್ ಸಿಕ್ಕೈತಿ ಅಲ್ಕಿ ಬಾಜು ಮನೆ ಲತಾ ಅವ್ರದ್ದು ಚೀಟಿ ಕಾರ್ಡ್ ಇತ್ತಲ್ಲ, ಅದ್ರಾಗಿತ್ತು. ಹೌದನ ಗಿರ್ಜಿ? ಆತಲ್ಲ ಫೋನ. ನನ್ನ ಫೋನ್ನ ಕರೆನ್ಸಿ ಇಲ್ಲ ಶಾಂತಕ್ಕ, ಒಂದು ಈಟ್ ನಿನ್ ಫೋನ್ ಕೊಡು, ಫೋನ್ ಹಚ್ಚಿ ಕೊಡ್ತೇನೆ. ಏನಲೇ ಬೆಂಡ್ಲಿ, ನನ್ನ ಸೊಸಿಗೆ ಏನೋ ಫೋನ್ ಅನ್ನ ಏನೋ ಕೇಳಕತ್ತೀಯಲ್ಲ, ಯಾಕ ನಿನ್ ಫೋನ್ ಇಲ್ಲನ? ಇಷ್ಟು ದಿನ ಸಕ್ರಿ ಕೊಡು, ಚಾಪಡಿ ಕೊಡು, ರವಾ ಕೊಡು ಅಂತ ಬರ್ತಿದ್ದಿ, ಈಗ ಏನು ಏಕದಮ್ ಮನೇನು ದೊಡ್ಡ ದೊಡ್ಡ ತುಟ್ಟಿ ಸಾಮಾನನ್ನ ಕೇಳಕ್ ಚಾಲು ಮಾಡಿಯಲ್ಲ. ಫೋನ್ ಕೊಡು, ಕಂಪ್ಯೂಟರ್ ಕೊಡು, ಆ, ಗಿರಣಿ ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ. ಯವ್ವ ಯವ್ವ ನೋಡ ಶಾಂತಕ್ಕ, ಫೋನ್ ಕೊಡು, ಕಂಪ್ಯೂಟರ್ ಕೊಡು ಅಂತ. ನಾ ಯಾ ಕಂಪ್ಯೂಟರ್ ಕೇಳ್ತಿದ್ದೆ ನೋಡಿ ನಿನ್ನ. ಏನೈತೆ ಒಯ್ದು ಮುದಿಕೆ ಅಂತ ನಾನು. ಏನೈತಿ ನಮ್ಮನೆಗೆ ಏನಾರ ಇರುವಲ್ ತಕ ಬಿಡುವಲ್ ತಕ ಅದನ್ನೇ ನೀ ಕೇತಿಲೆ. ಆಹಾ, ಇಲ್ಲಿ ಮಾಡಕ್ ಒಂದ್ ಕೆಲಸ ಇಲ್ಲ, ಬಂದ್ಬಿಡ್ತಾಳ ಇಲ್ಲಿ ಓಡಿ. ಓ ಹೋಲ್ ಬಿಡ್ಲೇ ಗಿರ್ಜಿ, ನೀನು ಹಂಗ ಮಾಡ್ತೇವ ತಗ, ಸುಮ್ಮನೆ ಆಗತ್ತಾಗ. ಆ ತೊಂಬತ್ತೆರಡು ಇಪ್ಪತ್ತೆರಡು ಮೂವತ್ತೆರಡು ನಲವತ್ತೆರಡು ಐವತ್ತೆರಡು. ಹ್ಞೂ, ಹೊಸು ಎರಡು ಎರಡು ಅದಾವಲ್ಲ. ಹಾಂ, ನಿನ್ನ ಕೈಯಾಗ ಹಿಡ್ಕೊಂಡ್ಬಿಡು ಶಾಂತಕ್ಕ, ಮಾತಾಡೋದಕ್ಕೆ ಏನಕತಿ? ಹಾ, ರಿಂಗ್ ಆಗಾಕತ್ತೈತಿ ನೋಡಿ ಶಾಂತಕ್ಕ. ಅಕ್ಕ ಮೈ ಎಲ್ಲ ಜ್ವರ ಬಂದಂಗ ಆಗೈತವ ಒಂದ್ ಅಳತಿ. ರಿಂಗ್ ಆಗಾಕತ್ತೈತಿ ಬೇ ಅಮ್ಮ.
ಹಲೋ
ಹಲೋ ಡಾಕ್ಟ್ರೇ, ನಾನು ಗಿರ್ಜಾರಿ ಮಾತಾಡೋದೆ.
ಗಿರ್ಜಾ? ಯಾವ ಗಿರ್ಜಾ ಅಮ್ಮ?
ಐ ಡಾಕ್ಟ್ರೇ, ಇವೊಮ್ಮೆ ಬಂದಿದ್ದೆ, ಐದು ರೂಪಾಯಿ ಚಿಲ್ಲರ್ ಇಲ್ಲ ಇದಕ್ಕೆ ಇನ್ನೇನ್ ಬಂದ ಕೊಡಮ್ಮ ಅಂತಂದ್ರಲ್ಲ ಡಾಕ್ಟ್ರೆ, ನಾನ್ ರೀ ಗಿರ್ಜಾ. ಅಲ್ಲೇ ఏంటి ಅದೇ ತಲೆ ಒಂದು ಕೂದ್ಲಿಲ್ಲಲ್ಲ.
ಗೊತ್ತಾಗ್ಲಿಲ್ಲಮ್ಮ ಯಾರಂತೇಳಿ. ಆ, ಇವಾಗ ಏನಾಗ್ಬೇಕು ಹೇಳ್ರಿ. ಆ, ಮ್, ಏ- ಈ ಫೋನ್ ಯಾಕೆ ಮಾಡಿದ್ರಿ?
ಅಯ್ಯೋ ಡಾಕ್ಟ್ರೆ, ಅದೇ ರೀ ಡಾಕ್ಟ್ರೆ, ಒಮ್ಮೆ ನನ್ ಗಂಡ ಕುಡಿದು ಗಟರದಂಡ್ಯಾಗ ಬಿದ್ದು ಉಳ್ಳಾಡಿ ತೆಲಿಗ್ ಏನೋ ಕಲ್ಲು ಬಡಿಸ್ಕೊಂಡು ನೋವಾಗಿತ್ತಂತ ಕರ್ಕೊಂಡ್ ಬಂದಿದ್ನಲ್ರಿ, ನೀವು ಬೇದಿದ್ರಲ್ಲ, ಆ ನಮ್ನಿ ಕುಡಿದು ಗಟರದಂಡ್ಯಾಗ ಬೀಳ್ಬೇಡ ಮರೆ ಅಂತೇಳಿ. ಆ ಅವನೇಂತಿ ನೋಡ್ರಿ ನಾನು ಅವತ್ ಬೇದಿದ್ರಲ್ಲ ಅವನೇಂತಿನೇ, ಅದೇ ಬಾಜುಕ್ ನಿಂತ ಹೇಳತ್ತಿದ್ನಲ್ರಿ, ಸಾಕಾಗೈತ್ರಿ ಸಾಹೇಬ್ರ, ಕುಡ್ದು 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 ತುರಾಡ್ತಾನ ಒಂದಳತಿ ಅಂತೇಳಿ. ಏ, ಈಗ ಒಂಚೂರು ಕುಡಿಯೋದು ಕಡಿಮೆ ಮಾಡ್ಯಾರ ನೋಡ್ರಿ. ಅವಾಗ ಗಟ್ರದಂಡಿ ಎಲ್ಲಿ ಬೇಕಲ್ಲಿ ಹಂದಿ ಬಾಜುಕೆಲ್ಲ ಮಕ್ಕೊಂಡಿದ್ದಾರ ರಾತ್ರಿ ಎಲ್ಲ.
ಎಲ್ಲಿ ನನ್ನ ಮರ್ಯಾದೆ ತೆಗಿಯಕತ್ತಿಲ್ಲಲೇ, ಸುಮ್ಮನೆ ಇರ್ಲಿ ಬಾಯಿ ಮುಚ್ಕೊಂಡು. ಆ, ಏನೋ ಹಾ ಗೊತ್ತಾಯ್ತು ಬಿಡಮ್ಮ, ಗೊತ್ತಾಯ್ತು ಗೊತ್ತಾಯ್ತು. ಹಾ ಅವತ್ತು ಬಂದಿದ್ರಲ್ಲ, ಏನಾಯ್ತಮ್ಮ ಈಗ ಆರಾಮಿದ್ದೀರಾ? ಏ- ಏನಾಯ್ತು?
ಆ ಎಲ್ಲಿ ಆರಾಮ್ ತಂದಿರಿ ಡಾಕ್ಟ್ರೆ? ಆರಾಮಿದ್ರು ನಿಮ್ಮಂತೇಳಿ ಫೋನ್ ಹಚ್ತಿದ್ನೇನ್ರಿ ಈಗ. ಡಾಕ್ಟ್ರೆ, ಯಾಕ ಏನೋ ಗೊತ್ತಿಲ್ರಿ ನನ್ಗೆ, ಇತ್ತಿತ್ತಾಗ ಊಟನ ಸೇರ್ವಲ್ತು, ಮೈ ಎಲ್ಲ ಆರಾಮಿಲ್ದಂಗ ಆಗ್ಬಿಟ್ಟತಿ, ಸೊರಗಿದಂಗ ಆಗ್ಬಿಟ್ಟನಿ. ಯಾಕ ಏನೋ ಒಂಥರ ಬಾಯೆಲ್ಲ ಇಸಿ ಇಸಿ ಇಸ, ಆ, ಮೈ ಎಲ್ಲ ಜ್ವರ ಬಂದಂಗ ಒಂದಳತಿ, ಹೊಡೆದು ಹೋಗದಂಗ, ಕೈ ಕಾಲು ಹರ್ತ ಜಗ್ತ ಎಲ್ಲ ಆಗ್ಬಿಟ್ಟತ್ರಿ ಡಾಕ್ಟ್ರ. ಇತ್ತಿತ್ತಾಗ ಏನಾಗೈತೆ ಒಟ್ಟು ಗೊತ್ತಾಗ್ವಲ್ತು, ಊಟ ಅಂತೂ ಸೇರವಲ್ತು.
ಆ, ಸರಿ, ನಾನು ಕ್ಲಿನಿಕ್ನಾಗ ಇಲ್ಲಮ್ಮ, ಸ್ವಲ್ಪ ಬೇರೆ ನಾನು ಹೊರಗೆ ಬಂದೀನಿ. ಆ, ಏನಾಗೈತೆ ಅಂತ ಹೇಳ್ರಿ, ನಾನು ಬೇಕಾದ್ರೆ ಮ- ಗುಳಿಗೆ ಹೇಳ್ತೇನೆ, ನೀವು ಅದನ್ನ ಮೆಡಿಕಲ್ ಶಾಪ್ನಾಗ ತೊಗೊಂಡ್ರೆ ಸಾಕು.
ಹಾ ಡಾಕ್ಟ್ರ ಹೇಳ್ತೇನೆ, ಅದು ನನಗೆ ಜ್ವರ ಬಂದಂಗ ಆಗ್ಬಿಟ್ಟತ್ರಿ ಡಾಕ್ಟ್ರ. ಮೈ ಏನ್ ಬಿಸಿ ಇಲ್ಲ, ಆದ್ರ ಮನಸ್ಸು ಒಂಥರ ಮೈ ಎಲ್ಲ ಸುಸ್ತು ಸುಸ್ತು, ಬಾಯೆಲ್ಲ ಇಸ ಇರೋದಕ್ಕೆ ನಾನೇ ಅನ್ಕೊಂಡೆ ಜ್ವರ ಬಂದೈತಿ ಅಂತ. ಆಮೇಲೆ ಕೈಕಾಲು ಜಗ್ತ ಒಂಥರ ಸಮಾಧಾನ ಆಗಲ್ಲ, ಯಾರೋ ಒಬ್ರು ಹಿಚ್ಗಲಿ ಅನ್ನಂಗೆ ಆಕತಿ. ನನ್ನ ಮಗ್ ಹೇಳಿದ್ರೆ ಹಿಚ್ಕಂಗೆ ಇಲ್ರಿ ಡಾಕ್ಟ್ರ, ಒಟ್ಟ ಹಿಚ್ಕಂಗಿಲ್ಲ. ಇವಾಗ ಬೇ ಹೆಂಗ್ ಕಾಡ್ತೀನಿ ನಾ ಅಂತಾನ ಹಂಗ ಓಡ್ತಾನ ಒಂದ್ ಅಳತಿ. ಏನ್ ಮಾಡ್ತೀರಿ ಹೇಳ್ರಿ. ಇನ್ ಗಂಡ ಅಯ್ಯೋ ದೇವ್ರೇ, ಒಟ್ಟು ಹೆಂಡತಿ ಸೇವೆ ಮಾಡಿದ್ರ ಆಕತಿ, ಅವ್ರು ಮಾಡೋದೇ ಇಲ್ಲ ಡಾಕ್ಟ್ರ. ಹಾ ಯಾರ ಗಂಡುಗಳೆಲ್ಲ ಹೆಂಡತಿಯರ್ ಕಾಲು ಹಿಚ್ತಾರ ಅಂತಾರಪ್ಪ, ಇವ್ರು ಎಂಥದು ಮಾಡಂಗಿಲ್ಲ. ಅದಾತ್ರಿ ಡಾಕ್ಟ್ರ. ಊಟ ಊಟದ ವಿಚಾರ ನನಗೆ ಭಾರಿ ಎಡವಟ್ಟಾಗ್ಬಿಟ್ಟತ್ರಿ ಡಾಕ್ಟ್ರ. ಒಂದ್ ಯಾವ್ದಾರ ಹೊಟ್ಟೆ ಹಸಿವಾಗೋದು ಟಾನಿಕರ ಬರ್ದು ಕೊಡ್ತೀರಿ ಏನ್ ನೋಡ್ರಿ ಡಾಕ್ಟ್ರ. ಕರೇನ ಅದು ಏನಾಗ್ಬಿಟ್ಟೈತೆ ಅಂದ್ರೆ ಮೊದಲು ಹೊಟ್ಟೆ ತುಂಬ ಊಟ ಮಾಡ್ತಿದ್ದೆ ಡಾಕ್ಟ್ರ, ನನ್ನ ಊಟ ಅಂದ್ರೆ ಊಟ ಹಂಗಿದ್ದಕ್ಕೆ ಈಗ ಊಟನೂ ಹೋಗಲ್ತು. ಒಂದೆರಡು ಚಪಾತಿ ಭಾಳ ಪಲ್ಯ ರುಚಿ ಅನ್ನಿಸ್ತಂದ್ರೆ ಏನಾರ ಈ ನಾನ್ ವೆಜ್ಜು ಗಿಲೆಜ್ಜು ಇದು ಇತ್ತಂದ್ರೆ ಅಷ್ಟೇ ಮೂರು ಚಪಾತಿ ತಿಂತೇನೆ. ಅವಾಗ ಎರಡು ಮೂರು ಸಲ ಅನ್ನ ನಡ್ಕೊಂತಿದ್ದೆ, ಈಗ ಒಂದೇ ಸಲ ಇಷ್ಟು ಅನ್ನ ನಡ್ಕೊಂಡ್ಬಿಟ್ರೆ ಸಾಕಾಗಿ ಹೋಗ್ಬಿಡ್ತೈತ್ರಿ ಡಾಕ್ಟ್ರ. ಅದಕ್ಕೆ ಊಟದ ಭಾರಿ ಪರಿಸ್ಥಿತಿ ಬಿಗಡಾಯಿಸ್ಬಿಟ್ಟೈತಿ. ಒಂದು ಹೊಟ್ಟೆ ಹಸಿವಾಗೋದು ಒಂದು ಟಾನಿಕ್ ಒಂದು ಕೊಡ್ರಿ. ಸಂಜೆ ಮುಂಚೆ ಚಾ ಕುಡಿಯೋತ್ನಾಗ ಒಂದಿಟ್ಟು ಏನಾರ ಚುಮ್ಮರಿ ಅವಲಕ್ಕಿ ಅನ್ನ ಪನ್ನ ಏನಾರ ಬಾಯಾಡಿಸ್ತಿರ್ತೇನೆ ಅಷ್ಟೇ, ಚಾ ಕುಡ್ದು ಟೋಸ್ಟ್ ಗಿಸ್ಟ್ ತಿಂತಿರ್ತೇನೆ. ಹಾಂ ಅಷ್ಟೇ ಡಾಕ್ಟ್ರ. ಅಯ್ಯೋ ನಮ್ಮೂರಾಗ ಒಬ್ಬಾಕಿ ಕಲ್ಲವ್ವ ಅಂತ ಹೊಲ್ದಿದ್ಲು ಜಂಪರ್, ಆ ಜಂಪರ್ ಈಗ ನನಗೆ ಬರೋವಲ್ತ್ರಿ ಡಾಕ್ಟ್ರ, ಲೂಸ್ ಆಗ್ಬಿಟ್ಟೈತಿ, ಮೈಯೆಲ್ಲ ಸೊರಗಿ ಬಿಟ್ಟೈತಿ. ಕಲ್ಲವ್ವ ಅಂತದಾಳ್ರಿ ಆಕಿ ಜಂಪರ್ ಚಂದ ಹೊಲಲ್ಲ, ಆದ್ರೂ ಆಕಿ ಕಡೆನ ಹೊಲ್ಸ್ಕೊಂತೇನೆ. ನಿಮ್ಮ ಹೆಣ್ಮಕ್ಳದ್ದು ಏನಾರ ಇದ್ರೆ ಕೊಡ್ರಿ, ಅಲಿತಾ ಚಂದ ಅಲಿತಾಳ, ನಂದಷ್ಟ ಹಂಗೆ ಕೆಡಿಸಿಡ್ತಾಳ, ರೊಕ್ಕ ಲೇಟ ಕೊಡ್ತೇವೆ ಅಂತೇಳಿ.
ಅಲ್ಲಮ್ಮ ಅದನ್ನ ಬಿಡು, ಇವಾಗ ನಿಮಗೆ ಏನು ಪ್ರಾಬ್ಲಮ್ಮು?
ಅಯ್ಯೋ ಅಯ್ಯೋ ಆಗಲೆಲ್ಲ ರಾಮಾಯಣ ಕೇಳಿ ರಾತ್ರಿ ರಾಮ್ಗೆ ಶೀತಿಗೆ ಏನಾಗಬೇಕು ಅಂದ್ರಂತ ಹಂಗಾತಿದ್. ಹೇಳ್ತೀನಲ್ರಿ ಡಾಕ್ಟ್ರ, ನಂಗೆ ಮೈ ಎಲ್ಲ ಆರಾಮಿಲ್ಲ, ನೀವು ಜ್ವರ ಬಂದಂಗ ಆಗೈತಿ, ಊಟ ಸೇರ್ವಲ್ತು ಅಂತೇಳಿ ನಂಗೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗೈತಿ. ಹ್ಮ್ ಗಿರ್ಜಿ ಒಣ ಪುರಾಣ ಮಾಡಕತ್ತಿ.
ಸರಿ ಆಯ್ತಮ್ಮ, ಮೆಡಿಕಲ್ ಶಾಪ್ಗೆ ಹೋಗಿ ಫೋನ್ ಹಚ್ಚಿ ಕೊಡ್ರಿ. ಯಾಕಂದ್ರೆ ಈಗ ಏನಂದ್ರೆ ನಾನು ಏನು ಹೇಳಿದ್ರು ನಿಮ್ಮ ತಲೆಯಾಗ ಹೋಗಲ್ಲ ಗುಳಿಗೆ ಹೆಸರು, ಅದಕ್ಕೆ ಅಲ್ಲೇ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಆಮೇಲೆ ನಾಳೆ ಊರಿಂದ ಬರ್ತೀನಿ, ಆಮೇಲೆ ಒಂದ್ಸಲ ಕ್ಲಿನಿಕ್ಕಿಗೆ ಬಂದು ಭೇಟಿ ಆಗ್ರಿ ಬೇಕಾರೆ.
ಹ್ಞೂ ರೀ ಡಾಕ್ಟ್ರ, ಆತವ್ರಿ. ತುಟ್ಟಿ ಬರಿಬೇಡ್ರಿ, ಆಮೇಲೆ ಭಾಳ ಹತ್ತತ್ತೆಲ್ಲ ಏನು ಹೇಳ್ಬೇಡ್ರಿ, ಒಂದ್ ಎರಡೆರಡೆ ಎರಡೇ ದಿನದ್ದು ಸಾಕ್ರಿ ಡಾಕ್ಟ್ರ. ಅತಿ ಗುಳಿಗೆ ತಗೊಳೋದಂದ್ರೆ ನನಗೆ ವಾಂತಿ ಬಂದಂಗೆ ಆಕತಿ, ಬೈಯೆಲ್ಲ ಇಸ ಅದಂಗೆ ಆಗ್ಬಿಡ್ತೈತಿ ಅದಕ್ಕೆ. ಆಮೇಲೆ ಹೊಟ್ಟೆ ಸ್ಕಿಂದ ಒಂದು ಟಾನಿಕ್ ಕೊಡ್ರಿ ಡಾಕ್ಟ್ರ ಅದ್ರಾಗ.
ಇಡಮ್ಮ.
ಅಬ್ಬಾ ಅಲ್ಲಿ ಹೋಗಿ ಫೋನ್ ಹಚ್ಚಂದಾನ, ಅಲ್ಲಿ ಹೋಗಿ ಫೋನ್ ಹಚ್ಚಿ ಕೊಟ್ಟನಂದ್ರೆ ಚಿಂತೆ ಬಿಡ್ತು ನೋಡ Shantakka.
ಅಲ್ಲಲ್ಲೇ ನಿಂಗೆ ಹೊಟ್ಟೆ ಹಸಿವು ಟಾನಕ್ ಕುಂದ್ ಕೊಡ್ಬೇಕಾ? ಹೊಟ್ಟೆ ಹಸಿವಾಗುದು ಈ ನಮ್ನಿ ಏಮಿ ತಿಂದಂಗೆ ತಿನ್ನ ಆತಿ, ಮತ್ತೆ ನೀನು ಹೊಟ್ಟೆ ಹಸಿಬೇಕು ಇನ್ನು?
ಹಿಂಗ ಕಣ್ಣು ಹಾಕಿ ನನಗೆ ದೃಷ್ಟಿ ಆಗಿರೋದು, ಹಿಂಗ ಕಣ್ಣು ಹಾಕಿ ನಂಗೆ ದೃಷ್ಟಿ ಆಗಿರೋದು.
ನೋಡುವ, ನಾನು ಬರ್ತೇನೆ. ಏನು ಬಂದು ತಿಂಗಳಾಂಗಟ್ಲೆ ಆತ ಇಲ್ಲೇ ಅದ ನೀ ಮನೆ ಕಡೆ ಹೋಗ್ಕ ನೋಟು. ನನ್ನ ಮಗನು ಬಾಬೇವ ಮನಿ ನೀ ಇಲ್ದ ಬಣ ಬಣ ಅನ್ಸಕತ್ತೈತಿ, ಇಲ್ಲಿ ಕೆಲಸ ಬೇಕಾದಟ್ಟದವು ಎಲ್ಲ ಬಿಟ್ಕೊಟ್ಟು ಅಲ್ಲಿ ಹೋಗಿ ಎಲ್ಲ ಅನ್ನಕತ್ತಾನ. ಅದಕ್ಕೆ ಇವತ್ತು ಊರಿಗೆ ಹೋಗ್ಕನಿವ. ಏನ ಶ್ರೀಕಾಂತ, ಒಂಚೂರು ನಿಮ್ಮ ಡ್ರೈವರಿಗೆ ಹೇಳು ಬಿಟ್ಟು ಬಾ ಅಂತೇಳಿ.
ಆಯ್ತಕ್ಕ, ಹೇಳ್ತೀನಿ. ಆದ್ರೆ ಇರ್ಬೇಕು ಬೇಡಕ್ಕ ಇವತ್ತೊಂದಿನ.
ಅಪ್ಪ ಸುಮ್ಮನೆ ಅತ್ತಿನ ನೀವು ದತ್ತಕ್ ತಗೊಂಬಿಡ್ರಿ, ಇಲ್ಲೇ ಇರ್ತಾರ.
ನೋಡ್ದೆ ನಿನ್ನ ಮಗಳು ಹೆಂಗೆ ಹೇಳಕತ್ತಾಳ, ಅತ್ತಿ ಇಲ್ಲೇ ಅದಾಳ ಹೋಗ್ಲಿ ಬಿಡು ಅಂತ ಹೇಳ್ದ ಹೇಳ್ತಾ ಅದಾಳ ಸುತ್ತಾಡಿಸಿ.
ಹಂಗೇನಿಲ್ಲತ್ತಿ, ಯಾಕಂದ್ರೆ ನೀವು ನಿಮ್ಮ ಮನೆಗೆ ಇರೋದಕ್ಕಿಂತ ಜಾಸ್ತಿ ನಮ್ಮ ಮನೆಗೆ ಇರ್ತಿರಲ್ಲ, ಅದಕ್ಕೆ ದತ್ತಕ್ ತಗೊಂಡ್ಬಿಟ್ರೆ ಬೆಟ್ರಲ್ಲ ಅಂತ ಹೇಳಿದ್ದೆ ಅಷ್ಟೇ.
ಇರ್ರಿ, ಯಾರು ಬೇಡ ಅಂದ್ರು.
ಹ್ಞೂ ಅದೇನು ಫ್ಯಾಷನ್ ಡಿಸೈನ್ ಮಾಡ್ತೀಯ? ಮಾಡವ ಮಾಡ, ನಾನು ನೋಡ್ತೇನೆ. ನಂದು ಒಂದು ಜಂಪರ್ ಕೊಡ್ಲೇನ? ಫ್ಯಾಷನ್ ಡಿಸೈನ್ ಮಾಡ್ಕೊಂಬಾ.
ಅತ್ತಿ ಬೆನ್ನಾಗ ಒಂದು ಐದಾರು ಕಿಡ್ ಕಿಟಕಿ ಇಟ್ಬಿಡ್ತೇನೆ, ಚೆನ್ನಾಗಾಕತಿ. ಒಂದು ಐದಾರು ಕಿಟಕಿ ಡೋರಿ ಕಟ್ಟುವುದು, ಆಮೇಲೆ ತೋಳೆಲ್ಲ ಫುಲ್ ಹಾಫ್ ಸ್ಲೀವ್ಸ್ ಇಟ್ಬಿಡ್ಲೇನ, ಚೆನ್ನಾಗಾಕತಿ.
ತೆಗೆ ಮುಚ್ಚುಮುಳಿ ಬೇಡವಾ ನಮ್ಗವೆಲ್ಲ. ನಾ ನಂಗೆ ಅವೆಲ್ಲ ಸೇರೋದಲ್ವ. ಈ ನಾ ಈ ವಯಸ್ಸಿಗೆ ತೋಳಿಲ್ಲದ ಹಂಗೆ ಹಾಕೊಂಡು ನಿಂದಿರ್ಬೇಕನ ಮಂದಿನಾಗಂಗ ತಿಗಿ.
ಅಲ್ಲ ಮತ್ತೆ ನೀನೇ ಅಂದಿದ್ದಲ್ಲ, ಅದಕ್ಕೆ ಹೇಳಿದ್ ನಾನು. ಅಯ್ಯೋ ದೇವ್ರೇ, ಮತ್ತೆ ಡಿಸೈನ್ ಕೊಡ್ತೇನೆ ಅಂದ್ರೆ ಮತ್ತೆ ನಾ ಡಿಸೈನರ್ ಅಂದ್ರೆ ಇಂಥವೇ ಏನೋ ಕಲಿತಾ ಇದೇನೆ, ಅದಕ್ಕೆ ಏನು ಏನಾರ ಮಾಡ್ಕೊಡ್ಲೇನ ಅಂತ ಕೇಳಿದೆಪ್ಪ. ಅನು ಅಕ್ಕನ ಬ್ಲೌಸ್ ಎಷ್ಟು ಚಂದ ಡಿಸೈನ್ ಮಾಡ್ಕೊಂಬಂದೇನು ಗೊತ್ತನ? ಅನು ಅಕ್ಕ ಆ ಬ್ಲೌಸಿಗೆ ಹೊರಗಡೆ ಎಲ್ಲಾರ ಮಾಡಿಸಿದ್ದೆ ಅಂತಂದು ಮಾಡಿಸಿದ್ರ ಎಷ್ಟು ದುಡ್ಡು ಕೊಡ್ಬೇಕಿತ್ತ ಏನ ಹಾಂ ಗೊತ್ತನ? ನಾನು ಅದನ್ನು ನಾನೇ ಸ್ಟೋನ್ ಅದಕ್ಕೆಲ್ಲ ಮುತ್ತೆಲ್ಲ ತಂದು ನಮ್ಮ ಮೇಡಮ್ ಕಡೆ ಕೇಳಿ ನಂಗೆ ಕಲಿಯಕ್ಕೆ ಒಂದು ಒಂದು ಬಟ್ಟೆ ಸಿಕ್ಕಂಗೆ ಆತಲ್ಲಪ್ಪ ಅಂತೇಳಿ ಅದನ್ನೇ ತೊಗೊಂಡು ಮಾಡಿರೋದು. ಹ್ಞೂ ಒಟ್ಟು ನೀನು ಸೀರೆ, ಜಂಪರ್, ಚೂಡಿದಾರು, ಲಂಗ ಜಂಪರು ಇಂಥವು ಕಲಿ, ಚಂದ ಅನಿಸ್ತತಿ. ಹಾಂ ಆತ, ಹದಿನೆಂಟು ಗಜದ ಸೀರೆ ಸುತ್ಕೊಂಡು ಕುಂತ್ ಬಿಡ್ತೇನೆ ಆತಾ.
ಹೋಗ್ಲಿ ಬಿಡಾಕಿ, ಕೆಲಸ ಹೆಂಗೈತಕಿ ಅದು ನಂಗೆ ಮಾಡ್ಕೊಲಿ, ನೀ ಯಾಕೆ ಒಟ ಒಟ ಆಕಿಗೆ?
ಇನ್ನೊಂದು ಸ್ವಲ್ಪ ದಿನ ಆತಿ, ನನ್ನ ಕೆಲಸ ಪೂರ್ತಿ ಮುಗಿಲಿ ನೋಡ, ನಂಗೆ ಏನು ಡಿಮ್ಯಾಂಡ್ ಬರ್ತೈತಿ ಅಂತಿ. ಆ ಆಮೇಲೆ ನಿನ್ನ ಸೊಸಿ ನೋಡ ಎಷ್ಟು ದುಡಿಯಾಕ ನಿಂದಿರ್ತಾಳ ಅಂತೇಳಿ. ಹ್ಞೂ ನಾನು ಯಾರ ಹತ್ರಕ್ಕೂ ಅವಾಗ ಕೇಳಂಗೇ ಇಲ್ಲ. ಅಪ್ಪ ನಿಮಗೂ ಖರ್ಚಿಗೆ ರೊಕ್ಕ ಕೊಡ್ರಿ ಅಂತ ಕೇಳಂಗಿಲ್ಲ ಅವಾಗ, ಗೊತ್ತನ? ಈಗ ಎಷ್ಟೆಲ್ಲ ಕಲಸಿ ಎಷ್ಟೆಲ್ಲ ಇದು ಮಾಡಿರ್ತೀರಾ, ಆಮ್ಯಾಗ ನಾನೇ ಒಂದು ಸ್ವಂತವಾಗಿ ನಂದು ದುಡ್ಡು ನಾನೇ ದುಡ್ಕೊಂಡು ಹೋಗ್ತೇನೆ ಗೊತ್ತನ?
<laughs> ದುಡಿಯವ ದುಡಿ, ಯಾರು ಬೇಡ ಅಂದ್ರ? ಸ್ವಂತವಾಗಿ ನೀನೇನೋ ಒಂದ್ ಮಾಡ್ತಿದ್ರ ನಾನು ಬೇಡ ಅಂತೇನಾ?
ನೋಡ್ಲಾ ನಿನ್ನ ಮಗಳಿಗೆ ಎಷ್ಟು ಸೊಕ್ಕು. ಆ ಇನ್ಮ್ಯಾಗ ನಿಂದ ಏನು ಬೇಡ ಹಂಗ ಅಂತ ಅನ್ನೋ ಅರ್ಥಕ್ಕೆ ಮಾತಾಡಕತ್ತಾಳ ಗೊತ್ತನ? ನೋಡಪ್ಪ ಏನು ಮಾಡ್ತಿ.
ಅಯ್ಯೋ ಅತ್ತಿ, ನೀನೊಂದು ತೆಗೆ ಎಲ್ಲದಕ್ಕೂ ಒಂದೇನಾರು ನೋಡ್ಲಾ, ಹೆಂಗ್ ಮಾಡ್ತಾಳ ನೋಡ್ಲಾ, ಹಿಂಗ್ ಮಾಡ್ತಾಳ ನೋಡು ಏನಾತು ಅಂತೇಳತ್ತಾಗ.
ಆತ್ ತಗೋರವ, ಇಲ್ಲಿ ಕುಂತು ಸುಮ್ಮನೆ ಎಲ್ಲಿ ನಿಮ್ಮ ಕಡೆ ಏನಾರ ಒಂದು ಅನ್ಸ್ಕೊಳಕೂಲಿ, ನಾ ಬರ್ತೇನೆ. ಪಾರ್ವತಿಗೆ ಕಳ್ಳು ಕುಬ್ಸ ಮಾಡೋ ಹೊತ್ನ್ಯಾಗ ಹೇಳು ಬರ್ತೇನಂತ. ಏನ ಮತ್ತೆ ಈಗ ಹೋಗ್ಯಾರ ಬಿಡು, ಯಾಕೆ ಹೇಳ್ಬೇಕು ಅಂತೇಳಿ ಬಿಟ್ಗಿಟ್ಟಿ.
ಇಲ್ಲ ಇಲ್ಲ ಅದಕ್ಕೆಮ್ಮ ಹೇಳ್ತೇನೆ ಬರ್ರಿ.
ಓಹೋ ಅನು ಬಂದೆನಾ? ಹ್ಞೂ ಏನು ಮಾಡತ್ತಾಳವ ನಿನ್ನ ಮಗಳು?
ಹಾಲು ಕುಡಿಸಿದ್ನೆ, ಈಗ ಮಕ್ಕೊಂಡಾಳ. ಮತ್ತು ನಿಪ್ಪಲಲ್ಲೇ ಅಕ್ಕಿ ಕೈಯಾಗ ಲಾಸ್ಟ್ ಒಂದು ಸ್ವಲ್ಪ ಉಳಿತಲ್ಲ ಕೊಟ್ಟೆ, ಅದನ್ನೇ ಬಾಯ ಇಟ್ಕೊಂಡು ಹಂಗೆ ಆಟ ಆಡ್ಕೊಂತ ಮಕ್ಕೊಂಡಾಳಲ್ಲೇ.
ಅಲ್ಲ ಹುಡುಗಿ, ನೀನು ಬಾಟಲ್ ಹಾಲು ಕುಡ್ಸಕತ್ತೀಯ? ಅಯ್ಯ ಸಾದ್ಗೇಡಿ. ಅಲ್ಲ ಇದು ಏನದು ತಾಯಿ ಎದೆ ಹಾಲು ಕುಡಿಸ್ಬೇಕು ಮಕ್ಕಳಿಗೆ. ಒಂದು ಎರಡು ಮೂರು ವರ್ಷದ ಮಟಾರ ತಾಯಿ ಎದೆ ಹಾಲು ಕುಡಿಸ್ಬೇಕು, ಅದು ಭಾರಿ ಗಟ್ಟಿ ಮಕ್ಕಳಿಗೆ ಗೊತ್ತನ. ರೋಗ ರುಜಿನ ಏನು ಸನೇಪ್ ತುಳೆ ಸುಳೆಯಂಗಿಲ್ಲ. ತಡ ಹಾಕಿಲ್ದ ಅದೇನೋ ಒಂದು ಆರು ತಿಂಗಳಾಗತ್ಲೆ ಬಾಟ್ಲಿ ಹಾಲು ರುಚಿ ಮಾಡಿಸ್ತೀರಾ ಏನೋ ನೀವು?
ಅಯ್ಯ ಅತ್ತಿ, ವರ್ಷದ ಮ್ಯಾಗ ಆತು ನಾನು ಆಕಿಗೆ ಹಾಲು ಕುಡ್ಸೇನಿ, ಈಗ ಈಗ ಬಿಡ್ಸಾಕತ್ತೇನೆ. ಯಾಕಂದ್ರೆ ನಮ್ದು ಅಂಗಡಿಯಾಗ ಕಸ್ಟಮರ್ಸ್ ಸ್ವಲ್ಪ ಗಿರಾಕಿರ್ತಾವ, ಅವಾಗ ಏನಾಕೈತಿ ಆಕಿ ಹಾಲಿಗೆ ಅಳಾಕತ್ ಬಿಟ್ರೆ ನಂಗೆ ಆಗಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಯಾರು ಎತ್ಕೊಂಡಿರ್ತಾರ ಅವರೇ ಬಾಟ್ಲಿ ಹಾಲಾದ್ರೂ ಕೊಡ್ತಾರಲ್ಲ ಅಂತೇಳಿ ರೂಢಿ ಮಾಡ್ಸಾತೀನಿ ಅಷ್ಟೇ.
ಹೆಂಗೆ ನಡಕತ್ತತಿ ಕೆಲಸ?
ಪಾರ್ವತಿ, ಆರ್ಡರ್ಸ್ ಎಲ್ಲ ಬರ್ತಾ ಇದಾವನಮ್ಮ?
ಅಶ್ವಿನಿ, ಸ್ವಲ್ಪ ಸರಿ ಕಡೆ. ಹ್ಞೂ ಅಪ್ಪ, ಆರ್ಡರ್ಸ್ ಎಲ್ಲ ಬರ್ತಾ ಅದಾವ, ಚಲೋ ವ್ಯಾಪಾರ ಆಗ್ತೈತಿ. ಈಗ ಮದ್ವೆ ಸೀಸನ್ ಮತ್ತು ಈಗ ಪಂಚಮಿ ಅಷ್ಟೊತ್ತಿಗೆ ಶ್ರಾವಣದ ಅಂದ್ರೆ ಈಗ ಚಾಲು ಆಕಾವಲ್ಲಪ್ಪ, ಹಬ್ಬದ ಸೀಸನ್, ಮದ್ವೆ ಸೀಸನ್, ಫೆಸ್ಟಿವಲ್, ದೀಪಾವಳಿ ಅವೆಲ್ಲ ಚಾಲು ಆದ್ವಂದ್ರೆ ಮತ್ತೆ ಜೋರಾಕೈತಿ. ಕಲೆಕ್ಷನ್ಸ್ ಭಾರಿ ಯೂನಿಕ್ ಅದಾವ್ರಿ ನಿಮ್ಮ ಕಡೆ ಅಂತ ಅನ್ನಕತ್ತಿದ್ರು. ಅದು ಅರವಿಂದ್ ಮತ್ತೆ ನೀವು ಸೆಲೆಕ್ಟ್ ಮಾಡಿದ್ರಿ, ನಾನು ಒಂದು ಅರ್ಧ ಸೆಲೆಕ್ಟ್ ಮಾಡಿದ್ದೆ. ಅದ್ರಾಗ ಅರವಿಂದ್ ಸೆಲೆಕ್ಟ್ ಮಾಡಿದ್ದು ಜಾಸ್ತಿ ಹೊಂಟಾವಪ್ಪ. ಅವ್ನ್ದು ಸೆಲೆಕ್ಷನ್ ಚಲೋ ಐತಿ ನೋಡಪ್ಪ. ಅಕ್ಕ, ಅರವಿಂದ್ ಅಣ್ಣಂದು ಸೆಲೆಕ್ಷನ್ ಚಲೋ ಐತೆ ಅಂತೇಳಿ ಬರೀ ಹೆಂಡತಿ ನೋಡಿದ್ರೆ ಗೊತ್ತಾಗಂಗಿಲ್ಲ ಸೆಲೆಕ್ಷನ್ ಹೆಂಗೈತೆ ಅಂತೇಳಿ.
ಸಾಕು ಸುಮ್ಮನಿರು. ಅವನ ಸೆಲೆಕ್ಷನ್ ಅಷ್ಟು ಚಲೋ ಇತ್ತಂದ್ರ ಅವ ಯಾಕೆ ಆ ಹೋಗಿ ಹೋಗಿ ಆಕಿನ ಮದ್ವೆ ಮಾಡ್ಕೊಂತಿದ್ದ? ಚಲೋದ ಯಾವ್ದಾರ ಒಂದು ಕನ್ಯನ್ ನೋಡಿ ಮದ್ವೆ ಮಾಡ್ಕೊಂತಿದ್ದ.
ಅತ್ತೆ, ಯಾವಾಗ ನೋಡಿದ್ರು ಕೊಂಕು ತೆಗಿಯಕ ಕಾಯ್ತಿರ್ತೀಯಲ್ಲ, ಏನಾಗೈತಿ? ನಮ್ಮ ಅತ್ತಿಗೆ ಮಗ ಚಲೋನ ಅದಾರ, ಚಂದ ಅದಾರ ಅವ್ರು. ಹಾ ಹಾ ನೀ ಯಾವ್ದಾರ ಅವ್ನ ಸೆಲುಡೆ ಅಂತ ತರ್ತಿದ್ದೆನ, ಅಂಕವನ್ನ ಮಂಕವನ್ನ ಅಂತೇಳಿ. ನೀ ನೋಡಿದ್ ಮಾಡ್ಕೊಂಡಿದ್ರೆ ಸೆಲೆಕ್ಷನ್ ಚಲೋ ಐತೆ ಅಂತೇಳಿ ಅರ್ಥನ? ಹಾ ಹಾ ಈಗ ಇಲ್ಲ ಅಣ್ಣ ನೋಡಿ ಮಾಡ್ಕೊಳಣ ಅಂತೇಳಿ ಹಿಂಗಂತೀಯನ? ಚಲೋನೇ ಅದಾರ ಅವ್ರು. ಬರೀ ದುಡ್ಡೇ ಜೀವನ ಅಲ್ಲ, ದುಡ್ಡು ಇದ್ಗುಟ್ಲೆ ಎಲ್ಲ ಚಂದ ಐತಿ, ದುಡ್ಡಿಲ್ಲ ಅಂದ್ರೆ ಯಾವ್ದು ಚಂದ ಇಲ್ಲ ತಿಕ್ಕೋಬೇಡ. ಏನ ಅತ್ತಿ, ಈಗ ನಾ ನನ್ಗೆ ನಿಜವಾಗ್ಲೂ ನಿನ್ನ ಹತ್ರ ಹೆಂಗ್ ಮಾತಾಡ್ಬೇಕಂತೇಳಿ ಅರ್ಥ ಆಗೋಲ್ತ್ ನೋಡತ್ತಿ. ಕರೆನ ನೀ ಹಿಂಗೆ ಇರ್ಬೇಕಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೆ ಅತ್ತಿ, ಏನ್ ಬದ್ಲಾಗ್ಬೇಕಂತ ಮಾಡಿಯ ಜೀವನದಾಗ?
ಅದೇನ್ಲೇ ಬೆಂಡ್ಲಿ ಹಂಗೆ ಕೇಳ್ತಿ?
ಅತ್ತಿ ಏನಿಲ್ಲತ್ತಿ, ಬಂಡಿಗಲ್ ಮ್ಯಾ ಮಳ ಮಳಿ ಹೋದಂಗ. ಯಾ ಏನ್ ಮಾತಾಡಿ ಏನ್ ಪ್ರಯೋಜನ ಹೇಳ? ಏನಾರ ಒಂದು ನಯ ಪೈಸಾರ ಪ್ರಯೋಜನ ಆಕತೆ? ಹಾ, ನೀ ಮಾತಾಡೋದೇನ್ರ ಬಿಡ್ತೀಯ?
ಸುಮ್ಮನಿರ ಅಶ್ವಿನಿ. ಹಾ, ಕಾಲೇಜ್ಗೆ ಓದಾಕ ಹೋಗೋದ್ ಬಿಟ್ಟು ಅದಕ್ಕೆ ಪ್ರಸಂಗ ಮಾತಾಡ್ಕೊಂತ ಹಿಂಗ ಕುಂದ್ರು.
ಅತ್ತಿ, ನಾ ಕಾಲೇಜಿಗೆ ಓದಾಕ್ ಹೊಂಟಿಲ್ಲ, ನಾನು ಅದಕ್ಕೆ ಹೆಚ್ಚಿಗೆ ಒಂದ್ ಏನಾರು ಜಾಬ್ ಮಾಡೋಣ, ಕೆಲಸ ಮಾಡೋಣ ಅಂತೇಳಿ ಇದನ್ನ ಮಾಡ್ತಾ ಇರೋದು. ನೋಡ್ಬೇಕಾರ ನೀನು ಇದ್ರೊಳಗ ನಾ ಹೆಸರು ಮಾಡ್ಲಿಲ್ಲ ಅಂದ್ರ ಓದಷ್ಟೇ ಅಲ್ಲ ಜೀವನ, ಅದನ್ನ ಬಿಟ್ಟು ಬೇಕಾದಷ್ಟೈತಿ.